ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇಂದು ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಮಾಯಗೊಂಡನಹಳ್ಳಿ ಮಠದ ವತಿಯಿಂದ ವೀರಭದ್ರೇಶ್ವರ ಕೆಂಡೋತ್ಸವ ಪೂಜಾ ಕಾರ್ಯಕ್ರಮ ನಡೆಯಿತು. ವೀರಭದ್ರೇಶ್ವರ ದೇವ ರಥೋತ್ಸವ ಗ್ರಾಮದಲ್ಲಿ ಮಹಿಳೆಯರು ಕಳಸ ಹೊರುವುದರ ಮೂಲಕ ಅದ್ದೂರಿ ಮೆರವಣಿಗೆ ನಡೆಸಲಾಯಿತು. ನಂತರ ದಾಸೋಹ ಮತ್ತು ತುಮಕೂರು ಕಲಾವಿದರಿಂದ ನಾಟಕ ಏರ್ಪಡಿಸಲಾಗಿತ್ತು. ಈ ಪೂಜಾ ಕಾರ್ಯಕ್ರಮವನ್ನು ಮಾಯಗೊಂಡನಹಳ್ಳಿ ಮಠದ ಶ್ರೀ ಸೋಮಶೇಖರ ಸ್ವಾಮೀಜಿ ಅವರು ಮತ್ತು ನುಗ್ಗೇಹಳ್ಳಿ ಮಠದ ಮಠಾಧೀಶರಾದ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆಯಿತು. ಪ್ರತಿ ವರ್ಷ ಮಾಯಗೊಂಡನಹಳ್ಳಿಯಲ್ಲಿ ವಿಶೇಷವಾಗಿ ವೀರಭದ್ರೇಶ್ವರ ಕೆಂಡೋತ್ಸವ ನಡೆಯಲಿದ್ದು, ಈ ಪೂಜಾ ಕಾರ್ಯಕ್ರಮಕ್ಕೆ ಗ್ರಾಮಸ್ಥರಲ್ಲದೆ ಸಂಬಂಧಿಕರು, ಸುತ್ತಮುತ್ತ ಗ್ರಾಮಸ್ಥರು, ಸಾವಿರಾರು ಜನರು ಭಾಗವಹಿಸುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಅರಕಲಗೂಡು ತಾಲೂಕು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾದ ಬೆಂಬತ್ತಿ ಸುರೇಶ್, ಹಾಸನ ತಾಲೂಕು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾದ ಕಟ್ಟಾಯು ಶಿವಕುಮಾರ್, ಜಿಲ್ಲಾ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಉಪಾಧ್ಯಕ್ಷರಾದ ಪುನೀತ್ ಪಟೇಲ್, ಮಾಯಗೊಂಡನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾದ ಎಂ ಗುರುಮೂರ್ತಿ, ವೀರಶೈವ ಯುವ ವೇದಿಕೆ ಮುಖಂಡರಾದ ವಕೀಲರಾದ ಅನಂತಕುಮಾರ್, ತೇಜಸ್ಮೂರ್ತಿ, ವೀರಶೈವ ಲಿಂಗಾಯತ ನೌಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಕುಮಾರಸ್ವಾಮಿ, ಆಡಿಟರ್ MK Jagadish Prasad, Veerashaiva Yuva Vedike ಪದಾಧಿಕಾರಿಗಳು, ಗ್ರಾಮದ ಹಿರಿಯರು, ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ವೀರಭದ್ರನ ಕೃಪೆಗೆ ಪಾತ್ರರಾದರು.